Hi friends, welcome to Jyothiram Kannada vlogs. ಇವತ್ತು ನನ್ನ ಮಗಳ birthday, ಆಮೇಲೆ ನನ್ನ birthday, ನಮ್ಮಿಬ್ಬರದು birthday. ಇವತ್ತು birthday ದಿವಸ ಏನೇನಾಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಆಮೇಲೆ ಬೆಳಿಗ್ಗೆ ಬೆಳಿಗ್ಗೆನೆ ಫ್ಲಿಪ್ಕಾರ್ಟಲ್ಲಿ ಸ್ವಲ್ಪ ಗ್ರಾಸರಿ ಬೇಕಾಗಿತ್ತು, ಬುಕ್ ಮಾಡಿದ್ದೀನಿ. ಏನೇನು ಬಂದೈತೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಟೊಮೊಟೊ ಚೆನ್ನಾಯ್ತಲ್ಲ. ಇವತ್ತೇನೋ ಆಫರ್ ಇತ್ತು, ಒಂಬತ್ತು ರೂಪಾಯಿ ಅಂತೆ. ಕಾಲು ಕೆ ಜಿ ನೈನ್ ರುಪೀಸ್. ಕಾಲು ಕೆ ಜಿನಲ್ಲ, ಅರ್ಧ ಕೆ ಜಿ ನೈನ್ ರುಪೀಸ್, ಅರ್ಧ ಕೆ ಜಿ ಒಂಬತ್ತು ರೂಪಾಯಿ ಅಂತ ಇತ್ತು. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಎಲ್ಲ ಇರಲಿಲ್ಲ, ಬೆಂಡೆಕಾಯಿ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ನೋಡಿ ಹಾಗಲಕಾಯಿ. ಬೆಳಿಗ್ಗೆ ಬೆಳಿಗ್ಗೆ ಬುಕ್ ಮಾಡಿದ್ಕೇನೋ ಎಲ್ಲ ಕಮ್ಮಿ ರೇಟ್ಗೆ ನೈನ್ ನೈನ್ ರುಪೀಸ್ಗೆ ಸಿಕ್ಕೈತಿ ಇದೆಲ್ಲ. ಆಮೇಲೆ ಇದು ನೋಡಿ, ಏನಿದು, ಪಡವಲ್ಕಾಯಿ. ಪಡವಲ್ಕಾಯಿ ಅಯ್ಯೋ ನೋಡಿ ಫ್ರೆಂಡ್ಸ್, ಇದು ಒಂಬತ್ತು ರೂಪಾಯಿಗೆ ಇಷ್ಟು ದೊಡ್ಡದು. ಮೈ ಗಾಡ್ ಚಿನ್ನು,
ಗೋಬಿ.
ಒಂಬತ್ತು ರೂಪಾಯಿ ಏನೋ ಗೊತ್ತಿಲ್ಲ. ಇವತ್ತು ಬೆಳಿಗ್ಗೆನೆ, ಇವತ್ತು ಸಂಡೇ, ಬೆಳಿಗ್ಗೆನೆ ಸ್ವಲ್ಪ ಏನಾದರೂ ತರ್ಸೋಣ, ತರಕಾರಿ ಎಲ್ಲ ಇರಲಿಲ್ಲ ಅಂತ ಆರ್ಡ್ರ್ ಮಾಡಿದೆ. ಎಷ್ಟು ದೊಡ್ಡದು, ಎಲ್ಲ ಆಫರಲ್ಲಿತ್ತು, ನೈನ್ ನೈನ್ ರುಪೀಸ್ ಅಂತ. ಇದು ನೈನ್ ರುಪೀಸು, ಹಾಗಲಕಾಯಿ, ಬೆಂಡೆಕಾಯಿ, ಟೊಮೊಟೊ ಎಲ್ಲ ನೈನ್ ರುಪೀಸು. ಇಷ್ಟು ದೊಡ್ಡದು ಕೊಟ್ಟಿದ್ದಾರೆ ನೋಡಿ. ಅಂಗಡಿಲಾಗಿದ್ರೆ ಇದೊಂದು ಐವತ್ತು ಅರವತ್ತು ರೂಪಾಯಿ ತಗೊಳ್ತಾ ಇದ್ರು. ಆಮೇಲೆ ಗೋರಿಕಾಯಿ ತರಿಸಿದ್ದೀನಿ, ಇದು ಅಷ್ಟೇ ಒಂಬತ್ತು ರೂಪಾಯಿ. ತರಕಾರಿ ಇರಲಿಲ್ಲ, ಸ್ವಲ್ಪ ತರಕಾರಿ ತರಿಸ್ದೆ. ಆಮೇಲೆ ಕಡಲೆ ಹಸಿಟ್ಟು ಬೋಂಡ ಮಾಡೋಕ್ಕೆ, ಮೈದಾ ಹಸಿಟ್ಟು ಇರಲಿ ಅಂತ ತರಿಸಿದ್ದೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಮ್ಯಾಗಿ ಮ್ಯಾಗಿ ತರಿಸಿದ್ದೀನಿ. ಆಮೇಲೆ ಚಾಕ್ಲೇಟ್. ಇವತ್ತು ನಮ್ಮದು birthday ಅಲ್ವಾ, ಅದಕ್ಕೆ ಮೂರು ಚಾಕ್ಲೇಟ್ ತರಿಸಿದ್ದೀನಿ.
ತಾತವ್ರಿಗೆಲ್ಲ ಕೊಡೋಕೆ
ಅವ್ರಿಗೇನೆ ಒಂದೊಂದು ಕೊಡೋದು,
ಒಂದು ಮೂರು ಜನ ಅಲ್ಲ.
ಹ್ಮ್. ಆಮೇಲೆ ಇದು ನನ್ನ ಮಗಳಿಗೆ ಗಿಫ್ಟ್ ಬರ್ತಡೆಗೆ. ಇದು ಒಂದು ಸೆಲ್ಫಿ ತೆಗಿ. ಇದು ನನ್ನ ಮಗಳಿಗೆ ನಾನು ಕೊಡ್ತಾ ಇರೋದು ಬರ್ತಡೆಗೆ. ನೀನೇನು ಅಳ್ಬೇಡ, ನಿನ್ಗೂ ಒಂದು ಕೊಡಿಸ್ತೀನಿ ನಿನ್ ಬರ್ತಡೆಗೆ. ನಿನ್ birthday ಬರ್ಲಿ. ಅಬ್ಬಬ್ಬಬ್ಬ, ಇವನು ಎಗರ್ತಾನೆ, ಏನಾನ ಅವಳಿಗೆ ಕೊಡ್ಸಿದ್ರೆ ಸಾಕು. ನಿಂದು birthday ಬಂದ್ಮೇಲೆ ಕೊಡ್ಸಲ್ವಾ? ಎಷ್ಟು ಅವತಾರ ಆಡ್ತೀಯ ನೋಡಿ ಫ್ರೆಂಡ್ಸ್, ಇದು ನನ್ನ ಮಗಳಿಗೆ ಬರ್ತಡೆಗೆ ನಾನು ಕೊಡ್ತಾ ಇರೋ ಗಿಫ್ಟು.
ನನಗೆ ಅದು ಬೇಡ. ಎಷ್ಟದು?
ಆಫರಲ್ಲಿತ್ತು ಇದು, ಆಫರಲ್ಲಿತ್ತು. ಇದ್ರ ಬೆಲೆ ಬಂದು ತ್ರೀ ಫಿಫ್ಟಿ ರುಪೀಸು. ಇವಾಗ ಬೆಳ್ ಬೆಳಿಗ್ಗೆ ಮಾಡಿದ್ದಕ್ಕೆ ಗೊತ್ತಿಲ್ಲ, ಟೂ ಸಿಕ್ಸ್ಟಿ ಫೈವ್ ರುಪೀಸ್ಗೆ ಸಿಕ್ಕಿದೆ.
ತಿಂದು ಅಲ್ಲಿ ಉಳ್ಕೊಳ್ಳ.
ಇದನ್ನ ಆಮೇಲೆ ಕೊಡ್ತೀನಿ.
ಒಂದೇ ಸತಿ ತಿಂದು ಅಲ್ಲಿ ಉಳ್ಕೊಳ್ಳಾಗ್ಲಿ.
ಒಂದೇ ಸತಿ ತಿನ್ಬೇಡ ಇದನ್ನೇನಿಲ್ಲ ಅಂದ್ರೂ ನೀನು ಒಂದ್ ತಿಂಗಳು ಅವ್ನ್ ಬರ್ತಡೆ ಬರತಕ ತಿನ್ನು.
ಹ್ಞೂ.
ಆಮೇಲೆ ಅವ್ನ್ ಬರ್ತಡೆ ದಿವಸ ನೀನು ಮೆಕ ಮೆಕ ಅನ್ಬೇಕಾತೈತೆ.
ಇಲ್ಲ.
ಇಲ್ಲ, ನನಗೆ ಬೇಡ.
ಇದು ನಾವು ಇನ್ನೆಷ್ಟ್ ದಿನ ಅದೇ ಇನ್ನೊಂದು ಇಪ್ಪತ್ತು ದಿವಸ ಆದ್ರೆ ಅವನ್ ಬರ್ತದೆ ಅಂತ.
ನನಗೆ ಚಾಕ್ಲೇಟೇ ಬೇಡ.
ಒಳ್ಳೇದಾಯ್ತಪ್ಪ ತಂದೆ. ಆಮೇಲೆ ಇನ್ನೊಂದು ಟೊಮೊಟೊ, ಇದು ಅರ್ಧ ಕೆ ಜಿ ಒಂಬತ್ತು ರೂಪಾಯಿ, ಅದು ಅರ್ಧ ಕೆ ಜಿ ಒಂಬತ್ತು, ಒಟ್ಟು ಕೆ ಜಿಗೆ ಒಂಬತ್ತೊಂಬತ್ತು ಹದಿನೆಂಟು ರೂಪಾಯಿ ಒಂದು ಕೆ ಜಿ. ಸಿರಿ ದೀಕ್ಷಾ, ಓಯ್ ಸಿರಿ ದೀಕ್ಷಾ, ದೀಕ್ಷಾ ಓಯ್ ತೋರ್ಸು. ಏಯ್ ಎದ್ದೋಳೆ, ಅವಳನ್ನೇ ಬುರ್ಸೆ. ಚಾಕ್ಲೇಟ್ ಕೊಡ್ತೀರ, ಚಾಕ್ಲೇಟ್ ಕೊಡ್ತಾಳೆ ಚಿಂಟು, ಅವಳನ್ನೇ ಬುರ್ಸು. ಅಮ್ಮ ಚಿಂಟು, ಇದು ಚಿಂಟು ಬರ್ತಡೆಗೆ ನಾನು ಕೊಡ್ತಾ ಇರೋ ಗಿಫ್ಟು. ಓಪನ್ ಮಾಡಬೇಡ, ತಾತ ಎಲ್ಲ ನೋಡಿದ್ಮೇಲೆ ಓಪನ್ ಮಾಡಾಯ್ತಾ?
ಹ್ಞೂ.
ನೋಡಿ ಇಲ್ಲೈತೆ ಫುಲ್ ಮಾಡೋದು ಹಿಂಗೆ ಹಿಂಗೆ.
ಮಾಡ್ಬಿಡು.
ಏ ಮಾಡಬೇಡ, ನನ್ನ ಬರ್ತಡೆ ಆಗೋತದ ನಾನು ಮಾಡಿರೇ. ತಗ ನೀನು ಅವ್ರಿಗೆ ಕೊಡು, ಹಂಗೆ ತಿರುಗಿಸಿ ಕೊಡು. ತಗೋ, ಚಿನ್ನಗೊಂದು ಕೊಡು, ಅವಳಿಗೊಂದು ಕೊಡು. ಹ್ಯಾಪಿ birthday,
Thanks.
Happy birthday ಹೇಳು ಅಕ್ಕಗೆ.
Wish you happy birthday.
Thanks.
Happy birthday ಮಗಳೇ, ಹ್ಯಾಪಿ birthday.
ನಿಂಗೂ ಸೇಮ್ ಟು you.
ಇಷ್ಟ ಆಯ್ತಾ?
ಹ್ಞೂ, ಸೇಮ್ ನಾನು ಕಳ್ಸಿದ ಥರನೇ ಐತೆ.
ತಿನ್ನೋದು ಖಾಲಿ ಅಷ್ಟೇ.
ನಾನು ಕಳ್ಸಿದ್ ನೀನು ಕಳ್ಸಿತ್ತಾರಲ್ಲ ಅದೇನೆ ಅದು. ಆದರೆ
ಆ
ನೀನು ಕಳ್ಸಿತ್ತಾರಲ್ಲ, ನೀನು ಕಳ್ಸಿದ ಥರನೇ ಅದು. ಏಯ್ ಬಾರ ಇಲ್ಲಿ, ಕೊಡ ಇಲ್ಲಿ, ಬಾರ ಇಲ್ಲಿ, ತಗೊಳ. ಎಲ್ಲೋಯ್ತೆ ಅದು?
ಹೌದಾ? ಎತ್ಕಡೆ ಹೋಯ್ತು, ಅವನ ತಲೆ ಹತ್ರಕ್ಕೆ ಹೋಯ್ತು.
ಹೊಲ್ಟೋಯ್ತು ಅನ್ಸ್ತದ ಬೆಡ್ಶೀಟ್ ಅಡಿಕೆ.
ಮೂಲೆಗೆ ಹೋಗಿರ್ಬೇಕು ಮಂಚದಾಗೆ.
ಅಯ್ಯೋ ಹೋಯ್ತು ಹಂಗಾರೆ ಚಾಕ್ಲೇಟ್.
ಇಲ್ಲ, ಎತ್ಕೊಂಡ.
ತಿಕ್ಕ ಮುಚ್ಕೊಂಡ್ ತಿನ್ನ ನೀನು. ಇನ್ನೂರು ರೂಪಾಯಿದ್ ಕಳ್ಸ, ಕೊಡಿಸ್ತೀನಿ. ಇಷ್ಟ ಆಯ್ತಾ? ಓಪನ್ ಮಾಡಬೇಡ,
ಹ್ಞೂ
ಸ್ನಾನ ಮಾಡ್ಕೊಂಡು ಎಲ್ಲ ಆದಮೇಲೆ ಸಾಯಂಕಾಲ ಓಪನ್ ಮಾಡು, ಫ್ರಿಜ್ಜಲ್ಲಿ ಇಕ್ಕು.
ಹ್ಞೂ. ತೂಕ ಐತೆ ಎಷ್ಟೊಂದು.
ನೋಡ್ದಾ, ನಾನು ಚಿಟಿಕೆ ಹೊಡಿಯೋಷ್ಟ್ರಲ್ಲಿ ಏನು ಬೇಕಾ ತರಿಸ್ತೀನಿ. ಇಷ್ಟು ಸಾಮಾನು ತರಿಸಿದ್ದೀನಿ ಚಿಟಿಕೆ ಹೊಡಿಯೋಷ್ಟ್ರಲ್ಲಿ. ಆದರೆ ಇದೇ ಶಾಕು, ಅಯ್ಯೋ ಇದೇ ಶಾಕ್ ಆಗ್ತಾ ಇರೋದು ನನಗೆ. ಒಂಬತ್ತು ರೂಪಾಯಿಗೆ ಇಷ್ಟು ದೊಡ್ಡ ಚಿಂಟು ಕೋಸು, ನಾನು ತಿಳ್ಕೊಂಡೆ ಇಷ್ಟು ದಪ್ಪ ಕೊಡ್ತಾರೆ ಅಂತ.
ಅದು ಕುಯ್ಯೋಷ್ಟ್ರಲ್ಲಿ.
ಸಾಕತ್ತಿ ನನಗೆ.
ಅಯ್ಯೋ, ಎರಡು ದಿವಸ ತಿನ್ಬೇಕು ನಾವು.
ನನಗೆ ಹೇಳ್ಬೇಡ ಕುಯ್ಯಿ ಅಂತ, ಅದನ್ನು ಕುಯ್ಯೋದು.
ನಾನು ಏನು ಅನ್ಕಂಡೆ, ಇಷ್ಟಪ್ಪ ಬರ್ತದೆ,
ಅವ ಅಕ್ಕ ಅವ ಅಕ್ಕನ್ ಕೊಟ್ಟಿರೋ ಚಾಕ್ಲೇಟ್ ಒಂದ್ ದಿವಸ ಖಾಲಿ ಮಾಡಕ್ಕಾಗಲ್ಲ.
ಇಷ್ಟಪ್ಪ ಕೊಡ್ತಾರೆ ಒಂಬತ್ತು ರೂಪಾಯಿಗೆ ಅಂದರೆ, ಇದು ಅಂಗಡಿಯಾಗ ತಗೊಂಡ್ರೆ ಒಂದೂವರೆ ಕೆ ಜಿ ಇರ್ತದೆ, ಏನಿಲ್ಲ ಅಂದರೂ ಅರವತ್ತು ಎಪ್ಪತ್ತು ರೂಪಾಯಿ ಆಗಿರ್ತದೆ. ಮೈ ಗಾಡ್, ಎಷ್ಟು ದೊಡ್ಡದು. ಹೆಂಗೂ ಟೊಮಟೊ ಖಾಲಿ ಆಗಿದ್ದಲ್ಲ ಅಂಗಡಿಯಾಗ ಎಷ್ಟು ಗೊತ್ತಾ, ಮೂವತ್ತು ರೂಪಾಯಿ ಟೊಮಟೊ ಕೆ ಜಿ.
ಹ್ಞೂ
ಅಂಗಡಿನಲ್ಲಿ ಮೂವತ್ತು ರೂಪಾಯಿ ಟೊಮೊಟೊ, ಇಲ್ಲಿ ನೋಡಿ ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ.
ಚೆನ್ನಾಗೈತೆ.
ಇದನ್ನು ಬಿಚ್ಚಿ ಟೊಮಾಟೊಕ್ಕೆ ಹಾಕು. ಇವಾಗ ಮ್ಯಾಗಿ ಮಾಡು ಎಲ್ಲರಿಗೂ ಒಂದೊಂದು.
ಹ್ಞೂ
ಇಲ್ಲ ಅವನು ಪಲಾವ್ ಮಾಡ್ತಾನೆ ನೋಡು. ಇದು ಅಗಲ್ ಹಾಗಲ್ಕಾಯಿ ನಾಳೆ ಕುಯ್ಯಿ ಅಪ್ಪನಿಗೆ ಪ ಮಾಡೋಕ್ಕೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಚೆಲ್ಬಿಡೋದು, ಖಾರ ಇಲ್ಲ ಇನ್ನು ಇದಾಕನ.
ಅದು ಓಪನ್ ಆಗೈತೆ.
ಎಲ್ಲಿ
ಅದು ಅದು ರೂಪಾಯಿ.
ಅದು ತೂತಿರ್ತಾವೆ ಇಲ್ಲಿ, ಇಲ್ಲೆಲ್ಲ ತೂತವ್ ನೋಡು, ಕವರ್ ತೂತ್ ಕವರು ಗಾಳಿ ಆಡೋಕ್ಕೆ. ಆ ತೂತಿಂದ ಬಂದೈತಿ ಈಚೆಗೆ ಅದು. ಇದು ಒಂಬತ್ತು ರೂಪಾಯಿ ಗೋರಿಕಾಯಿ ಚೆನ್ನಾಗೈತಲ್ಲ, ಇನ್ನೊಂದು ಆರ್ಡ್ರ್ ಮಾಡ್ಬೇಕಾಯ್ತು. ಇದು ನೋಡು, ಇದಕ್ಕೆ ಒಂಬತ್ತು ರೂಪಾಯಿಗೆ ಎಷ್ಟೊಂದು ಬಂದವೆ, ಮೂರು. ಬೆಂಡೆಕಾಯಿನೂ ಒಂಬತ್ತು ರೂಪಾಯಿ, ಚೆನ್ನಾಯ್ತಲ್ಲ, ಚೆನ್ನಾಗಿ ಫ್ರೆಶ್ ಆಗೈತೆ ತರಕಾರಿ ಎಲ್ಲ ಫ್ರೆಶ್ ಆಗೈತೆ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ಹ್ಯಾಪಿ.
ಹ್ಞೂ
ಹಾಂ, ಇದನ್ನು ತೋರಿಸಿಲ್ಲ. ಹ್ಯಾಪಿ birthday ನನ್ನ ಮಗಳಿಗೆ ಹೊಸ ಶರ್ಟ್ ಓಪನ್ ಮಾಡಿ ತೋರಿಸು. ನೋಡಿ ಫ್ರೆಂಡ್ಸ್, ನನ್ನ ಮಗಳಿಗೆ ಬರ್ತಡೇಗೆ ಹೊಸದು ಶರ್ಟ್ ಆರ್ಡ್ರ್ ಮಾಡಿ ಕೊಡಿಸಿದ್ದೀನಿ. ಓಕೆ, ಸ್ನಾನ ಮಾಡಿ ಇಟ್ರಾಕೈತೆ, ನಾನು ಮಾಡ್ಬೇಕು, ನೀನು ಮಾಡ್ಕೊ. ನೋಡಿ ಫ್ರೆಂಡ್ಸ್, ಹಾಕ್ಕೊಂಡು ಬಂದಿದ್ದಾಳೆ, ಕರೆಕ್ಟ್ ಆಯ್ತಲ್ಲ? ನೋಡಿ ನೋಡಿ ಇವಳ ಡ್ರೆಸ್ ಚೆನ್ನಾಗೈತೆ.
ಅಕ್ಕ, ಅದು ಇದು ಮುಂದಕ್ಕೆ.
ಹಿಂದೆ ತಿರುಗು, ಕತ್ತು ಸ್ವಲ್ಪ ಸರಿಯಾಗಿ ಹಾಕೋ, ಮುಂದಕ್ಕೆ ಹಿಂದಕ್ಕೆ ಯಾಕೆ ಬಿಟ್ಟಿದ್ಯಾ?
ಏನು?
ಬಾಯ್ಲಿ ಮುಂದಕ್ಕೆ ಕೇಳ್ಕೊ, ಶರ್ಟಿನ ಹಿಂದಕ್ಕೆ ಬಿಟ್ಟಿದ್ಯಾ, ಕೊಳಪಟ್ಟಿ ಮುಂದಕ್ಕೆ ಕೇಳ್ಕೊ.
ಪಪ್ಪಿ ಪಪ್ಪಿ ಪಪ್ಪಿ
ಹಿಂಗೆ ಅಂದ್ಬಿಟ್ಟು ಹಿಂಗನ್ನು ಕೇಳಿ ಕೇಳಿ ಇಲ್ಲಿ. ಹಾಂ, ಹಂಗೆ ಹಾಕ್ಕೊಬೇಕು,
ತಾರಕ
ನಾನು ಫ್ರೀ ಆಗಿರ್ಬೇಕು.
ಕರೆಕ್ಟಾಗೈತೆ ಬಿಡು,
ಚಿಂಟಕ್ಕ, ಒಂದು ಗುಡ್ ನ್ಯೂಸ್ ಇದೆ.
ಕರೆಕ್ಟ್ ಐತೆ ಬಿಡು,
ಅಕ್ಕ, ಸರಿ ಡೈರಿ ಮಿಲ್ಕ್ ತಿನ್ಸ್ತಾರಂತ ಅಕ್ಕ.
ಬಿಡೇ ಸಾಕು.
Happy birthday,
ಹೋಗಿ.
happy birthday.
ಇವತ್ತು ಸ್ವೀಟ್ ಫಸ್ಟ್ ಇವಳು ತಿನ್ಸಿರೋದು ನಿನಗೆ ಸಿರಿ.
ನನ್ನ ಮಗಳು birthday ದಿವಸ, ನಂದು ನನ್ನ ಮಗಳದ್ದು birthday ದಿವಸನೇ ನನ್ನ ತಂಗಿ ಮನೆ ಬೀಗ್ರೂಟ ಇತ್ತು. ಅದಕ್ಕೆ ಇವಾಗ ಬೆಳಿಗ್ಗೆ ಎಲ್ಲ ಸ್ನಾನ ಮಾಡಿಕೊಂಡು ಬಟ್ಟೆ ಎಲ್ಲ ಹಾಕ್ಕೊಂಡು ಇವತ್ತು ಕೇಕು ಏನು ತಗೊಂಡು ಬಂದು ಕಟ್ ಮಾಡಲಿಲ್ಲ. ಇವತ್ತು ನನ್ನ ತಂಗಿ ಮನೆಗೆ ಹೋಗ್ಬೇಕಿತ್ತು, ಅಲ್ಲಿ ಬೀಗ್ರೂಟ ಇತ್ತಲ್ವ, ಅದಕ್ಕೋಸ್ಕರ ಏನು ಮನೆಯಲ್ಲೇನು ಮಾಡಲಿಲ್ಲ. ಆಮೇಲೆ ಸೀದಾ ನನ್ನ ತಂಗಿ ಮನೆಗೆ ಇವಾಗ ಎಲ್ಲರೂ ಬಂದಿದ್ದೀವಿ. ಬೀಗ್ರೂಟ ಇತ್ತು ಅಂತ ಹೇಳ್ಬಿಟ್ಟು ಎಲ್ಲ ಬಂದಿದ್ದೀವಿ ನೋಡಿ, ಎಲ್ಲ ಕೂತ್ಕೊಂಡಿದ್ದೀವಿ. ಜಾಸ್ತಿ ದೂರ ಏನೂ ಇಲ್ಲ, ನಮ್ಮ ಮನೆ ಹತ್ರನೇ ಇರೋದು. ಅದಕ್ಕೆ ಇವಾಗ ಫುಲ್ಲು ನಮ್ಮ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಅರ್ಶಿನ ಕುಂಕುಮ ಕೊಡ್ತಾಯಿದ್ದಾರೆ. ಫಸ್ಟ್ ಅವ್ರ ಮನೆಗೆ ಹೋಗಿ ಅಲ್ಲಿ ಕೂತ್ಕೊಂಡು ಅವ್ರಿಗೆ ಮಾತಾಡಿಸಿ, ಆಮೇಲೆ ಅರ್ಶಿನ ಕುಂಕುಮ ಎಲೆ ಅಡಿಕೆ ಎಲ್ಲ ತಗೊಂಡು ಆಮೇಲೆ ಊಟಕ್ಕೆ ಹೋಗೋದು. ನೋಡಿ, ಇವಳೇ ನನ್ನ ತಂಗಿ, ತಟ್ಟೆ ಇಟ್ಕೊಂಡು ನಿಂತಿದ್ದಾಳಲ್ಲ. ಈ ಕಡೆ ಇರೋರು ಅವರ ಗಂಡನ ಅಕ್ಕ, ನನ್ನ ತಂಗಿ ಅವ್ರ ಗಂಡನ ಅಕ್ಕ ಅವರು. ಇಲ್ಲಿ ಇವಾಗ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ದಾರೆ ನೋಡಿ. ನಮ್ಮಪ್ಪ ಅಲ್ಲಿ ಕೂತ್ಕೊಂಡಿದ್ದಾರೆ. ಎಲ್ಲರೂ ಕೂತ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಆಮೇಲೆ ಊಟಕ್ಕೆ ಹೋಗ್ತೀವಿ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದೆ. ಇಲ್ಲಿ ನನ್ನ ಮಗ ಕೂತ್ಕೊಂಡಿದ್ದಾನೆ ನೋಡಿ, ಆ ಕಡೆ ನಮ್ಮ ಯಜಮಾನ್ರಿದ್ದಾರೆ, ನನ್ನ ಮಗಳು ಆ ಕಡೆ ಇದ್ದಾಳೆ, ನಾನು ಈ ಕಡೆ ಕೂತ್ಕೊಂಡಿದ್ದೀನಿ. ಫಸ್ಟು ಎಲೆ ಅಡಿಕೆ ಹೂವು ಹಣ್ಣು ಎಲ್ಲ ತಗೊಂಡೋಗಿ ಮನೆಯಲ್ಲಿ ಕೊಟ್ಬಿಟ್ಟು ಆಮೇಲೆ ಊಟಕ್ಕೆ ಹೋಗೋದು. ಇವಾಗ ಇನ್ನೇನು ಎಲ್ಲ ಅರ್ಶಿನ ಕುಂಕುಮ ತಗೊಂಡಾಯಿತು, ಇವಾಗ ಊಟಕ್ಕೆ ಹೋಗಬೇಕು. ಇವತ್ತೇ ಬೀಗ್ರೂಟ ಇಟ್ಕೊಂಡಿರೋದ್ರಿಂದ ನಾವು ಅದಕ್ಕೆ ಕೇಕ್ ಏನು ಕಟ್ ಮಾಡಲಿಲ್ಲ. ಅಲ್ಲೇ ಎಲ್ಲ ಅಡುಗೆ ಮಾಡಿಸಿದ್ರು. ಚಿಕನ್ನು, ನಾನ್ ವೆಜ್ ಅಡುಗೆ ಇವತ್ತು, ಬಿರಿಯಾನಿ, ಚಿಕನ್ನು, ಆಮೇಲೆ ಕಬಾಬು, ಮಟನ್ನು ಎಲ್ಲ ಮಾಡಿಸಿದ್ರು. ಸರಿ, ಅದನ್ನೆಲ್ಲ ತಿಂತೀವಲ್ಲ, ಸರಿ ಇವತ್ತು ಕೇಕ್ ತರೋದೇ ಬೇಡ ಅಂತ ಹೇಳ್ಬಿಟ್ಟು ಕೇಕೆಲ್ಲ ಕಟ್ ಮಾಡೋಕ್ಕೆ ಹೋಗಲೇ ಇಲ್ಲ. ಹೆಂಗಿದ್ರು ಇನ್ನೊಂದು ತಿಂಗಳ, ಒಂದು ತಿಂಗಳು ಇಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಆದರೆ ನನ್ನ ಮಗಂದು birthday ಬರುತ್ತೆ, ಆವಾಗ ತಂದರೆ ಆಯಿತು ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೂ ನನ್ನ ಮಗನಿಗೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಅಷ್ಟೇ ಗ್ಯಾಪು. ಈ ತಿಂಗಳು ಅವಳದು birthday ಆದರೆ ನೆಕ್ಸ್ಟ್ ಮಂತು ನನ್ನ ಮಗಂದು birthday ಜೂನ್ ಏಯ್ಟೀನ್ಗೆ. ಅದಕ್ಕೆ ಅವತ್ತೇ ಕೇಕ್ ತರೋಣ ಅಂತ ಹೇಳ್ಬಿಟ್ಟು ಇವತ್ತು ಕೇಕ್ ಏನು ತರಲಿಲ್ಲ, ಇಲ್ಲಿಗೆ ಊಟಕ್ಕೆ ಬಂದ್ವಿ. ಇವಾಗ ಎಲ್ಲ ದೇವ್ರದ್ದು ಬಟ್ಟೆನೋ ಇಡ್ತಾ ಇದ್ದಾರೆ, ನೋಡ್ಕೊಂಡು ಬನ್ನಿ.
ಬರವಾರ ಹೋಗ್ಬೇಕು.
ಅಲ್ಲ, ನೀವಂದ್ರೆ ಅಯ್ಯೋ ನಿಮ್ಮ ಮನೆ ದೇವ್ರ ಓಡಾಡಿ ಓಡಾಡಿ ಸಾಕಾಯ್ತಪ್ಪ ನಮಗೆ ಅಂತ ಹೇಳಕ್ಕಿಲ್ವಾ?
ಯಾರಿಗೆ?
ಅಲ್ಲಿ ಕ್ಯೂನ
ನಮ್ಮನೆ ದೇವ್ರಿಗೆ ಏನಿಲ್ಲ, ರಿಟರ್ನ್ ಒಂದೇ ಸಾರಿ ಬಿಟ್ಬಿಡ್ತಾರೆ.
ಅವ್ರ ಮನೆ ದೇವ್ರ ಕೂಡ
ಡೈರೆಕ್ಟ್ ಧರ್ಮ ದರ್ಶನ ಬಿಡ್ತಾರೆ. ಧರ್ಮ ದರ್ಶನ ನೋಡ್ಕೊಂಡು ಈಚೆಗೆ ಬಂದ್ರೆ ಎಲ್ಲಾರು ಕುತ್ಕೋ. ಆ ಬೆಟ್ಟ ಸುತ್ತ ಎಲ್ಲ ತಿರ್ಗಾಡ್ಕೊಂಡ್ ಬಾ, ಆರಾಮಾಗಿರುತ್ತೆ ಜಾಗ. ಒಬ್ಳೆ.
ಒಬ್ಳೆ ಮಾಡ್ಕೊಂಡ್.
ಇವಾಗ ನೋಡಿ ಎಲ್ಲರೂ ಊಟಕ್ಕೆ ಬಂದಿದ್ದೀವಿ. ಇವಾಗ ಊಟ ಮಾಡ್ತಾ ಇದ್ದೀವಿ. ಊಟ ಮಾಡಿಕೊಂಡು ಬೇಗ ಮನೆಗೆ ಹೋಗ್ಬಿಡ್ತೀವಿ. ಚಾಕ್ಲೇಟ್ ಬೇರೆ ಓಪನ್ ಮಾಡೋಕ್ಕೆ ನನ್ನ ಮಗಳು ಕಾಯ್ತಾ ಇದ್ದಾಳೆ, ಚಾಕ್ಲೇಟ್ ಹೆಂಗಿದೆ ಏನು ಅಂತ ಓಪನ್ ಮಾಡೋಕ್ಕೆ. ಅದಕ್ಕೆ ಸಾಯಂಕಾಲ ಇಲ್ಲೆಲ್ಲ ಊಟ ಮಾಡ್ಕೊಂಡಾದಮೇಲೆ ಓಪನ್ ಮಾಡೋಣ, ಹಂಗೆ ಇಡು ಅಂತ ಹೇಳಿದ್ದೆ. ಇಲ್ಲಿ ಊಟ ಎಲ್ಲ ಆದಮೇಲೆ ಮನೆಗೆ ಹೋಗಿ ಚಾಕ್ಲೇಟ್ನ ಓಪನ್ ಮಾಡ್ತೀವಿ. ಇವತ್ತು ದಿವಸ ಈ ಥರ ಇತ್ತು ಫ್ರೆಂಡ್ಸ್ ನಮ್ಮದು ನೋಡಿ. ಇವಾಗ ನೋಡಿ ಮನೆಗೆ ಬಂದ್ವಿ. ಈ ಚಾಕ್ಲೇಟ್ನ ತೆಗಿಯೋಕ್ಕೆ ಎಷ್ಟು ಹರಸಾಹಸ ಮಾಡ್ತೀವಿ ಅಂತ ನೋಡ್ಕೊಂಡು ಬನ್ನಿ. ಸಖತ್ ಕಾಮಿಡಿಯಾಗಿರುತ್ತೆ. ಫ್ರಿಜ್ಜಲ್ಲಿ ಬೇರೆ ಇಟ್ಟಿದ್ದಕ್ಕೆ ಅದನ್ನು ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ, ಫುಲ್ಲು ಎಲ್ಲ ಗಟ್ಟಿ ಆಗ್ಬಿಟ್ಟಿತ್ತು. ಅದನ್ನು ತೆಗಿಯೋಕ್ಕೆ ಹೆಂಗೆ ಹೆಂಗೆ ಕಷ್ಟಪಡ್ತೀವಿ. ಫಸ್ಟ್ ಟೈಮ್ ಈ ಚಾಕ್ಲೇಟ್ ನನ್ನ ಮಗಳು ಕೇಳಿದ್ದಕ್ಕೆ ಕೊಡಿಸಿದ್ದು. ಅದನ್ನು ತೆಗಿಯೋ ಕಷ್ಟ ನೋಡಿ ನಮ್ಮದು.
ನಾನು ಅಲ್ಲೇ
ಹಚ್ಕೊಂಡಿರ್ಬೇಕು ಓಲ್ಡ್ಗೆ.
ಬರ್ತೈತೆ.
ಹಾಂ ತೆಗಿ. ಇದೇನಕ್ಕೆ ಗೊತ್ತ? ಅಯ್ಯೋ, ಇದು ನಾನು ಹೆಸರು ಬರ್ದು ಕೊಡಕ್ಕಿದು ಇಷ್ಟೇ ಬರೋದಿದು.
ನಾನು ಅಲ್ಲೇ ಇದ್ದೆ.
ಅಯ್ಯೋ, ಇಲ್ಲಿ ಹೆಸರು ಬರಿಬೇಕಾಯ್ತು ಇವಳ್ದು.
ಆ ಕಡೆ ತೆಗೆ.
ಹೇಳ್ಕೊಂಡು ಹೋಗು.
ಏನು ಮಾಡಿ ಊಟ?
ವಿಡಿಯೋ ಮಾಡ್ತಾ ಇದೀಯಾ?
ಮನೆ ಮನೆ ಇತ್ತಿಗೆ.
ಹ್ಞೂ
ಹಾಂ.
ಇಲ್ಲಿ ಇಟ್ಕೋ.
ಹ್ಞೂ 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 ಇವತ್ತು ಮಗಳದ್ದು ಬರ್ತಡೆ.
ಅದು ಅಮ್ಮನ ಹತ್ರ ಐತೆ.
ನಂದು
ಹ್ಞೂ
ಕೆಳಗಿಕ್ಕೆ ವಿಡಿಯೋ ಕಾಣಲ್ಲ.
ಮಗಳದ್ದು ಬರ್ತಡೆ, ನಮ್ಮ ಮಗಳದ್ದು ಬರ್ತಡೆ ಇವತ್ತು.
ಇರು ಇರು.
ಒಂದು ಸ್ಟಿಕ್ಕರ್ ಹರಿಯಕ್ಕೆ ಇಷ್ಟು ಕಷ್ಟ ನೋಡು.
ಹರಿತಾವ್ರ ನೋಡು,
ಹ್ಮ್
ಕಿತ್ತಾಕೆ ಬಿಟ್ರು ನೋಡು.
ಆಗೋ. ಹ್ಞೂ
ಕಿತ್ತಾಕಿ ಬಿಡ್ತಾವ ಅಕ್ಕ.
ಇಲ್ಲೇನೆ ಹಿಂಗನ್ನೆ ಚಿಂಟು.
ಅದನ್ನ ಅಂತಿದ್ದೆ.
ಇಲ್ಲ, ಇವಳದು ಮೊನ್ನೆ ಇಬ್ಬರದು ಸೇರಿ ಇವತ್ತೇ.
ಇರು ಇರು,
ಇಲ್ಲೇನೋ ಐತೆ.
ಇದೇನೋ ಕಾರ್ಡ್ ಐತಿ.
ಅದೇ ಕಾರ್ಡ್ ಎಳೆಯೋದು.
ಅದನ್ನು ಇಲ್ಲಿ ಒಳಗಡೆಯಿಂದ ತೆಗಿ ಇದು.
ಏ ತೆಗಿಬಿಡ ಬಿಡು.
ಅಯ್ಯೋ, ನಿನ್ನ ಕಾಲಗಳು ಎಲ್ಲೋ ಹೋಗ್ಬಿಡ್ಬೇಕು.
ಯಾವ ಕಲರ್
ಇದು ಇಲ್ಲಿ ಇಲ್ಲಿ ಓಪನ್.
ಪಿಂಕ್ ಕಲರೇ ಬಂದಿರ್ತದ ಪಕ್ಕ ಅಕ್ಕ, ಪಿಂಕ್.
ಇಲ್ಲಿ ಬಂದಿದೆ.
ವಾವ್, ಇವಾಗ ಇಲ್ಲೇ ತೆಗಿ ಪೇಪರು.
ನೋಡ್ತೀನಿ ಅಮ್ಮತ್ತು.
ಅಯ್ಯ, ಎಲ್ಲ ಒಂದು ಮನೆ ಕಂಡ್ರಾಯ್ತು.
ಅವಾಗಿಂದ ಕುಕ್ಕುರ್ಸ್ಕೊಂಡೇ ಮಾಡ್ಬೇಕಿತ್ತು.
ಹಂಗೆ ತೆಗಿ, ಚೆನ್ನಾಗದೆ.
ಇದಂಗೆ ತೆಗಿ.
ಅಕ್ಕನ್ ತರ್ಸಕ.
ಎಲ್ಲ ನಾವು ಮಾಸ್ತಾಪ ಮಾಡಕ್ಕಲ್ಲ, ಎಲ್ಲ ಒಂದು ಇರ್ಬೇಕು.
ಅವಕ್ಕನ್ನ ಹೆಂಗ್ ಬರ್ತಾಳೆ
ಸುಮ್ಮನೆ
ತೆಗಿ ಅರಿ.
ನಾವು ಮಾಸ್ತಾಪ ಮಾಡಕ್ ಬರಲ್ಲ.
ತೆಗಿ, ಅರ್ದ್ಬಿಟ್ಟು ಆರ್ಟ್ ಹೆಂಗದೆ ಅಂತ ನಾನು ನೋಡ್ಬೇಕು.
ಹ್ಞೂ
ಇನ್ನು ಒಳಗಡೆ ಏನಂತ ಸುಮ್ಮನೆ.
ತಡಿ.
ಅಮ್ಮ, ಅದು ಫುಲ್ಲು.
ಅಯ್ಯ, ನೀನು ಹಂಗೆ ತಿಳ್ಕೊಂಡಿದ್ದು ಏನು ಮಾಡೋಣಪ್ಪ?
ಗೋಲ್ಡ್ ಕಲರ್ ಬಂದ್ಬಿಟ್ಟದೆ ನಿಂಗೆ.
ಹಂಗೆ ತಿಳ್ಕೊಂಬಾರ್ದು.
ಒಳಗಡೆ ಇರೋ ಚಾಕ್ಲೇಟು.
ಅದು ಹೇಳಿದ್ದು. ನೀನು.
ತಿಳ್ಕೊಂಡು ಪಾಪ ಮಾಡ್ಕೊಂಡಿದ್ರೆ ಏನು ಮಾಡೋಕ್ಕಾಗಲ್ಲ. ಎಲ್ಲ ಒಂಥರ ಇರಬೇಕು, ಓಡಾಡ್ಬೇಕಾಗುತ್ತೆ.
ಅಕ್ಕ, ಮೇಲ್ಗಡೆಯಿಂದ ತೆಗಿ, ಬರ್ತೈತೆ.
ನೋಡು.
ಅಂತ ಅನ್ಕೊಂಡ್ರೆ ತಪ್ಪು ಅದು.
ನೀ ಇವ್ ಅಣ್ಣಂಗೆ ಏನಾತೈತ ಅಕ್ಕ? ಹಂಗನ ತೆಗಿ.
ಚಾಕ್ಲೇಟ್ ಅರಿಬೇಡ, ಆರ್ಟ್ ಮಾ ಹಿಂಗೆ ಬಿಚ್ಚು ನೋಡಿ. ಹಿಂಗೆ ಪೇಪರ್ ಅರಿಬೇಡ, ಹಿಂಗೆ ಓಪನ್ ಮಾಡು. ತಿರ್ಗಾ ಹಂಗೆ ಸುತ್ತಿಕ್ಕಿವಿ.
ಅಲ್ಲಿ ಹರ್ಕೊಂತೈತೆ ಅದು. ಫಸ್ಟ್ ಇದೊಂದು ಮುಚ್ಚು.
ಈ ಥರ ಮಡ್ಚಿರೋದನ್ನ ಹಂಗೆ ತೆಗಿ, ತಿರ್ಗಾ ಅದೇ ಥರ ಇಕ್ಕಿವಂತ. ಇರೇ ಇರೇ,
ಅಕ್ಕಂಗೆ
ನಿಧಾನಕ್ಕೆ ತೆಗಿ, ಹರಿದೋತದೆ.
ತೀರ್ತದೆ.
One two three start.
ತಲೆ ಕೆಟ್ಟೋ
Pinky Pinky
ನಮ್ಮ ಯಾರು?
ಕೆಟ್ಟೋಗಿರ್ತೈತೆ ಅವ್ರಿಗೆ ತಲೆ.
ನೋಡ್, ಪಿಂಕ್ ಪಾಟು, ಪಿಂಕ್ ಆರ್ಟ್.
ಹ್ಞೂ.
ಹ್ಞೂ, ನಾನು ಹೇಳ ಪಿಂಕ್ ಆಟ ಬರ್ತದೆ ಅಂತ ಬಂದೇ ಬಿಟ್ಟದೆ.
ನೋಡು, ಇವ್ರಿಗೆ ಯಾವ ಕಲರ್ ಐತಮ್ಮ? ಎಲ್ಲ ಪಿಂಕು. ಅದೇ ತಾನೇ ನೀನು ತರಿಸಿರೋದು?
ಹ್ಮ್
ತಡಿಯಕ್ಕ, ಒಳಗಡೆ ಹೆಂಗಿತ್ತು ನೋಡೋಣ.
ವಾವ್, ಸಕ್ಕತ್ತಾಗೈತಲ್ಲ ಚಿಂಟು.
ಹ್ಮ್.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು,
ಸುಮ್ಮನೆ.
ಓಡಾಡ್ಬೇಕಪ್ಪ ಎಲ್ಲಾನು ಒಂದು.
ಎಂಟು, ಒಂಬತ್ತು, ಹತ್ತು, ಹತ್ತು, ಇಪ್ಪತ್ತು, ಮೂವತ್ತು, ನಲ್ವತ್ತು ಚಾಕ್ಲೇಟ್.
ಹತ್ತು ಹತ್ತು ಇಪ್ಪತ್ತು.
ಹಂಗೆ ಮುಚ್ಚು ಮುಚ್ಚು, ಕರ್ಗೋತದೆ. ಮುಚ್ಬಿಟ್ಟೆ ಫ್ರಿಜ್ಗೆ.
ಹೌದು.
ಫ್ರಿಜ್ಜಿಗೆ ಹಾಕ್ತೈತೆ.
ಹ್ಞೂ, ಇಲ್ಲ, ಹಾಸ್ಪಿಟ್ಲ್ಗೂ ಹಂಗೆಪ್ಪ.